ಈದ್ ಮಿಲಾದ್ ನಬಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹುಟ್ಟಿದ ದಿನಾಚರಣೆ 1500 ವರ್ಷ ಆಗಿದೆ. ಅವ್ರು ಏನು ಹೇಳಿಕೆ, ಏನು ದಾರಿ ತೋರಿಸಿದ್ದಾರೆ ಏನಂದರೆ, ಬಡವರ ಬಗ್ಗೆ ಚಿಂತನೆ ಮಾಡಬೇಕು, ಬಡವರ ಬಗ್ಗೆ ದಾನ ಮಾಡಬೇಕು, ಜಾತಿ ನೀತಿ ಭಾವ ಬಿಟ್ಟು ಯಾವ ದೇಶದಲ್ಲಿ ಆ ದೇಶದಲ್ಲಿ ಪರವಾಗಿರಬೇಕು, ಆ ದೇಶ ಜನ ಯಾರಿದ್ದಾರೆ ಪ್ರೀತಿ ವಿಶ್ವಾಸದಿಂದ ಹೊಂದಾಣಿಕೆಯಿಂದ ಹೋಗ್ಬೇಕಂತ ಹೇಳಿದ್ದಾರೆ. ಅವ್ರು ಏನು ಮಾರ್ಗದರ್ಶನ ಕೊಟ್ಟಿದ್ದಾರೆ, ಆ ಮಾರ್ಗದರ್ಶನ ಪರವಾಗಿ ನಾವು ವರ್ಷ ವರ್ಷ ಸುಮಾರು 25 ವರ್ಷ ಅಂತ ಈ ಕಾರ್ಯಕ್ರಮ ನಡ್ಸ್ಕೊಂಡು ಬರ್ತಾ ಇದ್ದೀವಿ. ಇದರ ಜೊತೆಯಲ್ಲೇ ನಮ್ಮವರು, ನಮ್ಮ ಹಿರಿಯರು ಇದ್ದಾರೆ, ಅನ್ವರ್ ಭಾಯ್ ಇದ್ದಾರೆ, ಮೊಹಮ್ಮದ್ ರೋಷನ್ ಇದ್ದಾರೆ, ನವಾಜ್ ಇದ್ದಾರೆ, ಮತ್ತು ಇವರು ಜಿಯಾವುಲ್ಲಾ ಖಾನ್ ಇದ್ದಾರೆ, ರೋಷನ್, ಇವರೆಲ್ಲ ಸಮ್ಮುಖದಲ್ಲಿ ಸುಮಾರು 25 ವರ್ಷ ಮಾಡ್ಕೊಂಡು ಬರ್ತಾರೆ. ಯಾಕಂದ್ರೆ ನಾವು ಈದ್ ಮಿಲಾದ್ ನಬಿ ನಾವು ಬಿರಿಯಾನಿ ಮಾಡ್ಕೊಂಡು ತಿನ್ಕೊಂಡು ಇದ್ದಾರಲ್ಲ, ಎಲ್ಲ ಸಮುದಾಯ ಜೊತೆಯಲ್ಲಿ ಒಟ್ಟುಗೂಡಿಸ್ಕೊಂಡು ಹಬ್ಬ ಆಚರಣೆ ಮಾಡ್ರೆ ಅದರಲ್ಲಿ ಪ್ರೀತಿ ವಿಶ್ವಾಸ ಹುಟ್ಟುತ್ತದೆ, ದೇವರಿಂದ ದಯ ಆಗ್ತದೆ, ಒಳ್ಳೇದಾಗ್ತದೆ ಅಂತ ಈ ಕಾರ್ಯಕ್ರಮ ನಾವು ಮಾಡ್ಕೊಂಡು ಬರ್ತಾ ಇದ್ದೀರಿ. ಅದೇ ರೀತಿ ಇದೇ ಇವತ್ತು ಬಂದು ಇಲ್ಲಿ ಅಂತರಗಂಗೆ ಶಾಲೆಯಲ್ಲಿ ಸುಮಾರು 25 ವರ್ಷದಿಂದ ಬರ್ತಾ ಇದ್ದೀವಿ, ನಾವು ಕೊಡ್ಕೊಂಡು ಬರ್ತಾ ಇದ್ದೀವಿ. ಇದೇ ರೀತಿ ನಾವು ಇರೋದಾಗ ಇದೇ ರೀತಿ ಕಾರ್ಯಕ್ರಮ ಮಾಡ್ಕೊಂಡು ಬರಬೇಕಂತ ದೇವ್ರ ಹತ್ರ ನಾವು ಪ್ರಾರ್ಥನೆ ಮಾಡ್ತಾ ಇದ್ದೀವಿ. ಒಳ್ಳೇದಾಗಲಿ. ನೀವು ಬಡವರು ಬಗ್ಗರ ಮಕ್ಕಳು, ಯಾಕಂದರೆ ಮೂಗಿಗಳಿದ್ದಾರೆ, ಕೆಲವ್ರಿಗೆ ಕಿವಿ ಕೇಳಿಸಲ್ಲ, ಕೆಲವ್ರಿಗೆ ಬುದ್ಧಿ ಮಾತು ಇಲ್ಲ. ಎಲ್ಲ ದೇವ್ರು ಒಳ್ಳೇದಾಗಲಿ. ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹುಟ್ಟಿದ ದಿನಾಚರಣೆ ಪರವಾಗಿ ಅವ್ರಿಂದ ನಾವು ಏನು ಕೇಳ್ಕೊಳ್ತೀರಂದ್ರೆ ಇವರಿಗೆಲ್ಲ ಒಳ್ಳೇದಾಗಿ ಇಲ್ಲಿ ಸಹಕಾರ ಕೊಡ್ತಾ ಇದ್ದಾರೆ. ಒಬ್ಬರು ಮನೆಯಲ್ಲಿ ಒಂದು ಮಗು ಇದ್ದರೆ ಸಾಕಕ್ಕೆ ಭಾಳ ಕಷ್ಟ ಇರ್ತದೆ. ಇಂಥವ್ರಿಗೆಲ್ಲ ಇವರು ಸಾಕಿ ಎಲ್ಲ ಅವ್ರಿಗೆ ಬುದ್ಧಿ ಹೇಳಿ ಎಲ್ಲ ಹೇಳಿ ಅವ್ರ ಮಾರ್ಗದರ್ಶನ ಕೊಟ್ಟು ಊಟ ಬಟ್ಟೆ ಎಲ್ಲ ನೋಡಿ ನೀರು ಗೀರು ಹಾಕಿ ಎಲ್ಲ ನೋಡ್ಕೊಳ್ತಾರೆ. ದೇವ್ರು ಅವ್ರಿಗೆ ಆಯುಸ್ ಕೊಡಲಿ, ಇನ್ನೂ ಆರೋಗ್ಯ ಕೊಡಲಿ, ಇನ್ನೂ ಈ ಅಂತರಗಂಗೆ ಶಾಲೆ ಇನ್ನೂ ಉತ್ತಮ ಅಂತ ಬೆಳೀಲಿ ಅಂತ ದೇವ್ರ ಹತ್ರ ನಾನು ಪ್ರಾರ್ಥನೆ ಮಾಡಿ ಈ ಮಾತು ಎರಡು ಮಾತು ಮಾತಾಡಿಸೋ ಅವಕಾಶ ಇತ್ತು ಇಲ್ಲಿ ಮುಕ್ತಾಯ ಮಾಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.